ಜೈ ಭಾರತ್, ವಂದೇ ಮಾತರಂ. ಎಲ್ಲರಿಗೂ ಒಂದು ಇಷ್ಟವಾಗಿರುವ ವಸ್ತು ಅಂದರೆ ಅದೇ ಚಿನ್ನ. ಇದು ಕಷ್ಟ ಕಾಲದಲ್ಲೂ ಕೂಡ ನೆರವಿಗೆ ಬರುತ್ತೆ ಹಾಗೂ ಹಣದ ಅವಶ್ಯಕತೆ ಇದ್ದಾಗ ಇದನ್ನು ಅಡವಿಗಿಟ್ಟು ಸಾಲ ಕೂಡ ಪಡೆಯಬಹುದು. ಭಾರತದಲ್ಲಿ ಎಲ್ಲೆಲ್ಲಿ ಈ ಚಿನ್ನದ ಗಣಿಗಳಿವೆ ಅಲ್ಲಿ ಸರ್ಕಾರಗಳೇ ಈ ಗಣಿಗಾರಿಕೆ ನಡೆಸುತ್ತಿತ್ತು. ಆದರೆ ಇದೇ ಮೊದಲ ಬಾರಿಗೆ ಈ ಚಿನ್ನದ ಗಣಿಗಾರಿಕೆಯನ್ನು ಖಾಸಗಿತನಕ್ಕೆ ಕೊಟ್ಟಿದ್ದಾರೆ. ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯ ಚನ್ನಗಿರಿಯಲ್ಲಿ ಈ ಮೊದಲ ಬಾರಿಗೆ ಖಾಸಗಿತನದ ಚಿನ್ನದ ಗಣಿಗಾರಿಕೆ ಆರಂಭಿಸಲಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಭೂವೈಜ್ಞಾನಿಕ ಇಲಾಖೆಯು ಇಲ್ಲಿ ಚಿನ್ನ ಇರುವುದನ್ನು ಪತ್ತೆ ಹಚ್ಚುತ್ತಾರೆ. ಆದರೆ ಇಲ್ಲಿ ಹೆಚ್ಚಿನ ಬಂಡವಾಳಕ್ಕೆ ಈ ಖಾಸಗಿತನಕ್ಕೆ ಆಹ್ವಾನಿಸಲಾಗುತ್ತೆ. ಈ ನಿರ್ಧಾರ ಇದೆಯಲ್ಲ, ಇದು ನಿರೀಕ್ಷಿತ ಮಟ್ಟದಲ್ಲಿ ಫಲ ಕೊಡಲ್ಲ. ಈ ಪ್ರೈವೇಟ್ ಯಾವುದೇ ಕಂಪನಿಯು ಕೂಡ ಈ ಸಂಶೋಧನೆ ನಡೆಸಲು ಮುಂದೆ ಬರಲಿಲ್ಲ. ಇದರಿಂದಾಗಿ ಕೇಂದ್ರ ಸರ್ಕಾರಕ್ಕೆ ರಿಯಲೈಸ್ ಆಗುತ್ತೆ. ಹೀಗಾಗಿ ಅವರು ಕೆಲವು ನಿಯಮಗಳನ್ನು ಸಡಿಲಿಸುತ್ತಾರೆ. ಈ ಖಾಸಗಿತನಕ್ಕೂ ಕೂಡ ಈ ಗಣಿಗಾರಿಕೆ ನಡೆಸಲು ಅವಕಾಶ ಕೊಡುತ್ತಾರೆ. ಇದಾದ ನಂತರ ಬೆಂಗಳೂರಿನ ಒಂದು company Jio Mysuru service limited ಈ ಭಾಗಗಳಲ್ಲಿ ಇನ್ನಷ್ಟು ಹೆಚ್ಚಿನ ಅನ್ವೇಷಣೆಗಳನ್ನು ನಡೆಸುತ್ತಾರೆ. ಇದರಿಂದಾಗಿ ಹೆಚ್ಚಿನ ಬಂಡವಾಳಗಳು ಕೂಡ ಹರಿದು ಬಂದಿತ್ತು. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಯೋಜನೆಗೆ ಅನುಮೋದನೆಯನ್ನು ಕೂಡ ಪಡೆಯಿತು. ಇನ್ನು ಇಲ್ಲಿಯೂ ಕೂಡ ಡೆಕ್ಕನ್ ಗೋಲ್ಡ್ ಮೈನ್ಸ್ ಕಂಪನಿ ಈ ಮೈಸೂರು ಜಿಯೋ ಮೈನ್ಸ್ ಕಂಪನಿಯ ಈ ನಲವತ್ತು ಪರ್ಸೆಂಟ್ ಶೇರನ್ನು ಖರೀದಿಸುತ್ತೆ. ಈ ಗಣಿಗಾರಿಕೆ ನಡೆಸಲು ಒಂದು ದೊಡ್ಡ ಮಟ್ಟದ ಭೂಮಿಯ ಅವಶ್ಯಕತೆ ಇದೆ. ಈ ಏಳ್ನೂರೈವತ್ತು ಎಕರೆ ಭೂಮಿಯನ್ನು ಸ್ವಾಧೀನ ಪಡೆದುಕೊಳ್ಳುತ್ತಾರೆ ಹಾಗೂ ಒಂದೂವರೆ ಸಾವಿರ ಎಕರೆ ಭೂಮಿಯನ್ನು ಈ ಗುತ್ತಿಗೆಗೆ ಪಡೆದುಕೊಳ್ಳುತ್ತಾರೆ. ನೋಡಿ, ಇದರಿಂದ ದೇಶದ ಆರ್ಥಿಕತೆಗೆ ತುಂಬಾ ಲಾಭವಾಗುವುದು ಖಂಡಿತ. ಇನ್ನು ಭಾರತದಲ್ಲಿ ಗಣಿಗಾರಿಕೆ ನಡೆಸಲಾಗುತ್ತೆ. ಹಾಗಂದ ಮಾತ್ರಕ್ಕೆ ಈ ಚಿನ್ನದ ಬೆಲೆಯಲ್ಲಿ ಕಡಿಮೆ ಆಗುತ್ತಾ ಅಂತ ನೋಡುವುದಾದರೆ ಖಂಡಿತವಾಗಿಯೂ ಇಲ್ಲ. ಈ ಚಿನ್ನ ಅನ್ನೋದು ಒಂದು ಅಮೂಲ್ಯವಾದ ವಸ್ತು, ಅದರದೇ ಆದ ವ್ಯಾಲ್ಯೂ ಇದೆ. ಎಷ್ಟೇ ಗಣಿಗಾರಿಕೆ ನಡೆಸಿದ್ರೂ ಕೂಡ ಅದರ ವ್ಯಾಲ್ಯೂ ಮಾತ್ರ ಕಡಿಮೆ ಆಗಲ್ಲ. ಇನ್ನು ಹೊರದೇಶದಿಂದ ಚಿನ್ನವನ್ನು ಕೂಡ ಆಮದು ಮಾಡಲಾಗುತ್ತೆ. ಈ ಆಫ್ರಿಕಾ ಖಂಡಗಳಲ್ಲೂ ಕೂಡ ಚಿನ್ನ ಹೇರಳವಾಗಿ ಕೂಡ ಸಿಗುತ್ತೆ. ನೀವು ಕಚ್ಚಾ ತೈಲವನ್ನೇ ನೋಡಿ, ಭಾರತದ ಕೆಲವು ಭಾಗಗಳಲ್ಲಿ ಈ ಕಚ್ಚಾ ತೈಲಗಳು ಸಿಗುತ್ತೆ ಹಾಗೂ ಆಮದು ಕೂಡ ಮಾಡಲಾಗುತ್ತೆ. ಆದರೆ ಅದರ ದರ ಮಾತ್ರ ಇಳಿಕೆ ಆಗಲ್ಲ. ಯಾಕೆಂದರೆ ಒಂದು ಅದರದೇ ಆದ ಒಂದು ಪ್ರೊಸೀಜರ್ಗಳು ಕೂಡ ಇವೆ. ಅದೇ ರೀತಿ ಚಿನ್ನವು ಕೂಡ ನಾವು ಇಲ್ಲಿ ಗಣಿಗಾರಿಕೆ ನಡೆಸಿದ್ರೂ ಕೂಡ ಅದರ ಬೆಲೆ ಮಾತ್ರ ಇಳಿಕೆ ಆಗಲ್ಲ. ಅದು ಇಳಿಕೆ ಆದರೆ ಅದರ ವ್ಯಾಲ್ಯೂ ಕೂಡ ಕಡಿಮೆ ಆಗುತ್ತೆ. ಈ ಚಿನ್ನಕ್ಕೂ ಕಬ್ಬಿಣಕ್ಕೂ ತುಂಬ ವ್ಯತ್ಯಾಸವಿದೆ. ಈ ಚಿನ್ನವನ್ನು ಕೂಡ ಸ್ಟೋರ್ ಮಾಡಲಾಗುತ್ತೆ. ಬೇಡಿಕೆ ಹೆಚ್ಚಾದಾಗ ಇದನ್ನು ಮಾರುಕಟ್ಟೆಗೆ ತರುವ ಸಾಧ್ಯತೆಯೂ ಇದೆ. ಆಗ ಇದರ ವ್ಯಾಲ್ಯೂ ಕೂಡ ಇನ್ನಷ್ಟು ಹೆಚ್ಚಾಗಲಿದೆ.